ಭಗವಾನ್ ಸರ್ ಅಂದ್ರೆ ನಾನು ಅವಾಗ್ಲೇ ಹೇಳಿದೆ, ಅದೊಂಥರ ಬೆಂಕಿ, ಮನುವಾದಿಗಳಿಗೆ ಬೆಂಕಿ, ಅಂಬೇಡ್ಕರ್ ವಾದಿಗಳಿಗೆ ತಣ್ಣನೆಯ ಬೆಳಕು, ಹಾಲು, ತಾಲಿ ಹೃದಯ. ಹತ್ತು ಬೆಟ್ಟ ಹತ್ತು ಸಮುದ್ರ ಇಳಿದ್ರೆ ಅಲ್ಲೇನೋ ಅಜ್ಜಿ ಸಿಗ್ತಾಳೆ, ಪ್ರೀತಿ ಕೊಡ್ತಾಳೆ ಅಂತಾರಲ್ಲ, ಹಂಗೆ ಭಗವಾನ್ ಸರ್. ಈಗ ನಮ್ ಜೊತೆ ಪ್ರೊಫೆಸರ್ KS ಭಗವಾನ್ ಸರ್, ನಿಮ್ಮೆಲ್ಲರೂ ಚಪ್ಪಾಳೆ.
ದೊಡ್ಡ ಮನುಷ್ಯರು ನೋಡಿ, ಭೇದ ಭಾವನೆ ಇಲ್ಲ ಅವರಲ್ಲಿ. ಆದ್ರಿಂದ ಬಸವಣ್ಣನ ನಮ್ಮ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರಲ್ಲ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಕರ್ನಾಟಕ ಸರ್ಕಾರ, ಅವರಿಗೆ ನಾವು ಸಾವಿರ ನಮಸ್ಕಾರ ಹಾಕ್ಬೇಕು. ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. RSS ಅಂತಂದ್ರೆ ಏನು? ರಾಷ್ಟ್ರೀಯ ಸುಳ್ಳುಗಾರರ ಸಂಘ. ರಾಷ್ಟ್ರೀಯ ಇಂಥ ಅಶೋಕನನ್ನ, ಇಂಥ ಬುದ್ಧ ಗುರುಗಳನ್ನ 1000 ವರ್ಷಗಳ ಕಾಲ ನಮ್ಮ ದೇಶದ ಇತಿಹಾಸದಿಂದ ತೆಗೆದಾಕಿದ್ರು ನೋಡಿ. ಎಷ್ಟು ದೇಶದ್ರೋಹಿಗಳು ನೋಡಿ ಬ್ರಾಹ್ಮಣರು. ನಾವು ಬ್ರಾಹ್ಮಣರ ವಿರುದ್ಧ ಇಲ್ಲ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬಾರ್ದು. ನಾವು ಬಸವಣ್ಣನ ಆರಾಧಿಸ್ತೀವಿ, ಪ್ರೀತಿಸ್ತೀವಿ, ಗೌರವಿಸ್ತೀವಿ. ನಾವು ಶ್ರೀರಾಮಕೃಷ್ಣ ಪರಮಹಂಸನ ಪ್ರೀತಿಸ್ತೀವಿ, ಗೌರವಿಸ್ತೀವಿ. ಆದ್ರಿಂದ ನಾವು ಬ್ರಾಹ್ಮಣ ವಿರೋಧಿಗಳಲ್ಲ, ನಾವು ತಾರತಮ್ಯದ ವಿರೋಧಿಗಳು, ಮೇಲು ಕೀಳಿನ ವಿರೋಧಿಗಳು, ಭೇದ ಭಾವದ ವಿರೋಧಿಗಳು. ಆದ್ದರಿಂದ ನಾವು ಮಾತನಾಡುವಾಗ ನಾವು ವಿರೋಧಿಗಳು ಅಂತ ಯಾರು ತಪ್ಪಾಗ್ತೀವಿ. ನಿಮ್ಮ ವಿರೋಧದಿಂದ ದೇಶ ಹೇಗೆ ಹಾಳಾಯ್ತು ಅಂತ ನಾವು ತಿಳಿಸ್ತಾ ಇದ್ದೀವಿ ನಿಮಗೆ. ಇದನ್ನ ನೀವು ತಿಳ್ಕೊಂಡು ಬಾಬಾ ಸಾಹೇಬರು ಈ ರೀತಿ ಭೇದ ಭಾವ ಇರ್ತಕ್ಕಂಥ ಸ್ಮೃತಿಗಳನ್ನ ಎಷ್ಟು ಇವೆ ಅಂತ ಲೆಕ್ಕ ಮಾಡಿದ್ದಾರೆ. 131 ಸ್ಮೃತಿ ಗ್ರಂಥಗಳಿವೆ ಸಂಸ್ಕೃತದಲ್ಲಿ. ಅದೆಲ್ಲ ಏನಪ್ಪ ಹೇಳ್ತವೆ? ಬ್ರಾಹ್ಮಣ ಮೇಲೂ ಉಳಿದವರೆಲ್ಲ ಕೀಳು. ಅವರು ಧರ್ಮ ಯಾವ್ದನ್ನ ಹಿಂದೂ ಧರ್ಮ ಅಂತ ಹೇಳ್ತಾರಲ್ಲ, ಹಿಂದೂ ಅನ್ನೋ ಶಬ್ದ ಬಂದಿದ್ದೆ 1030ನೇ ಇಸ್ವಿಯಲ್ಲಿ. ಅಂದ್ರೆ ಸರಿಯಾಗಿ 1000 ವರ್ಷಗಳ ಹಿಂದೆ ಹಿಂದೂ ಅನ್ನೋ ಮತ ಬಂತು, ಹೆಸರು ಬಂತು. ಅದರಿಂದ ಇದ್ದಿದ್ದೆಲ್ಲ ವೈದಿಕ ಧರ್ಮ, ಬ್ರಾಹ್ಮಣ ಮತ, ಸನಾತನ ಧರ್ಮ, ಈ ರೀತಿ ಅದಕ್ಕೆ ಹೆಸರು ಕರೀತಾ ಇದ್ರು. ಈ ಹಿಂದೂ ಮತ ಅಂತ ಬಂದಿದ್ದು ಅಥವಾ ಹಿಂದೂ ಅನ್ನೋ ಶಬ್ದ 1030ನೇ ಇಸ್ವಿಯಲ್ಲಿ ಪರ್ಷಿಯಾದ ಲೇಖಕ ಆಲ್ಬೆರೂನಿ ಅನ್ನೋನು ಇಂಡಿಯಾ ದೇಶದ ಬಗ್ಗೆ ಬರೀತಾ ಅವನು ಸಿಂಧೂ ನದಿಯನ್ನ ಹಿಂದೂ ಅಂತ ಕರೆದ. ಯಾತಕ್ಕೆ ಅಂತಂದ್ರೆ ಪರ್ಷಿಯನ್ ಭಾಷೆಯಲ್ಲಿ ಸಕಾರ ಇರುವಂತೆ, ಸಕಾರ ಹಕಾರ ಆಗ್ತದಂತೆ, ಆದ್ರಿಂದ ಅವನು ಹಿಂದೂ ಅಂತ ಕರೆದ. ಅಲ್ಲಿಂದ ಈಚೆಗೆ ಹಿಂದೂ ಅನ್ನೋ ಪದ ಬಳಕೆ ಬಂತು. ಅಕ್ಬರ್ನ ಕಾಲದಲ್ಲಿ ಈ ದೇಶವನ್ನ ಹಿಂದೂಸ್ತಾನ್ ಅಂತ ಅವನು. ಅದೇ ನಚ ಪ್ರಚಾರ ಜಾಸ್ತಿ ಆಗಲಿಲ್ಲ. ಆ ಇಂಗ್ಲಿಷ್ನವರು ಬಂದ್ಮೇಲೆ ಇಲ್ಲಿಯ ಮುಸ್ಲಿಮರು ಮತ್ತು ಹಿಂದೂಗಳು ಇವ್ರನ್ನ ಬೇರೆ ಬೇರೆ ಮಾಡೋದಕ್ಕಾಗಿ ಅವರು ಹಿಂದೂ ಅನ್ನೋ ಪದ ಬಳಕೆ ಮಾಡಿದ್ರು ಜಾಸ್ತಿ. ಆಮೇಲೆ ಹಿಂದೂ ಅನ್ನೋ ಮತ ಜಾಸ್ತಿ ಆಯ್ತು, ಹಿಂದೂ ಅನ್ನೋ ಹೆಸರು ಈ ಜನರಿಗೆ ಬಂತು. ನಿಮಗೆ 4 ವೇದಗಳಲ್ಲಿ, 120 ಉಪನಿಷತ್ತುಗಳಲ್ಲಿ, ಪುರಾಣಗಳಲ್ಲಿ, ಯಾವ ರಾಮಾಯಣ ಮಹಾಭಾರತ, ಯಾವ ಸಂಸ್ಕೃತ ಗ್ರಂಥದಲ್ಲಿಯೂ ನಿಮಗೆ ಹಿಂದೂ ಅನ್ನೋ ಶಬ್ದ ಸಿಗೋದಿಲ್ಲ. ಅದು ಬಂದಿದ್ದೆ 1030ನೇ ಇಸ್ವಿಯಲ್ಲಿ. ಮನುಸ್ಮೃತಿ ಏನು ಇದು? ಈ ಸಮಾಜವನ್ನ ನಾಲ್ಕು ಭಾಗ ಮಾಡೋದು: ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು. ಬ್ರಾಹ್ಮಣ ಮೇಲೆ, ಅವನ ಕೆಳಗೆ ಕ್ಷತ್ರಿಯ, ಅವನ ಕೆಳಗೆ ವೈಶ್ಯ, ಅವನ ಕೆಳಗೆ ಶೂದ್ರ. ಈಗ ಈ ವಿಭಜನೆ ಇಲ್ಲ, ಇರೋದು ಎರಡೇ ಈಗ, ಬ್ರಾಹ್ಮಣರು ಮತ್ತು ಶೂದ್ರರು. ಕ್ಷತ್ರಿಯರಿಲ್ಲ, ಯಾವ ರಾಜರು ಇಲ್ವಲ್ಲ. ಆಮೇಲೆ ವೈಶ್ಯರಿಲ್ಲ, ಈಗ ಎಲ್ಲ ಜಾತಿಯಲ್ಲೂ ವ್ಯಾಪಾರ ಮಾಡ್ತಾ ಇದ್ದಾರೆ. ಎಲ್ಲ ಜ್ಞಾನವನ್ನು ತಮ್ಮ ವಶಕ್ಕೆ ಇಟ್ಕೊಂಡ್ಬಿಟ್ರು ಬ್ರಾಹ್ಮಣರು, ಅದು ಯಾರಿಗೂ ಕೊಡ್ಲಿಲ್ಲ ಅವರು. ಕ್ಷತ್ರಿಯರು ದೇಶ ಆಳೋದು, ರಕ್ಷಣೆ ಮಾಡೋದು, ದೇಶವನ್ನ ಕಾಪಾಡೋದು, ಈ ಕೆಲಸ ಕ್ಷತ್ರಿಯರದಾಯ್ತು. ವೈಶ್ಯರು ವ್ಯಾಪಾರ ಮಾಡ್ತಾರೆ. ಶೂದ್ರರು ದುಡಿಯುವ ಜನ ಅಂತ, ಹೊಲ ಉಳೋದು, ದನ ಕಾಯೋದು, ಚಪ್ಪಲಿ ಹೊಲಿಯೋದು, ಎಲ್ಲ ಕೆಲಸ ದೈಹಿಕ ಶ್ರಮ ಮಾಡೋದು. ಇವ್ರು ಎಷ್ಟಿದ್ದಾರೆ? ಶೂದ್ರರು ದೇಶದ ಜನಸಂಖ್ಯೆಯಲ್ಲಿ ಎಷ್ಟಿದ್ದಾರೆ? 100ಕ್ಕೆ 96 ಭಾಗ ಅವರಿದ್ದಾರೆ. 100ಕ್ಕೆ 96 ಭಾಗ. ಬ್ರಾಹ್ಮಣರು ಹೇಳೋದು 3-3.5% ಅಷ್ಟೇ. ಇವರು ಎಲ್ಲ ಜ್ಞಾನವನ್ನ, ಎಲ್ಲ ಅಧಿಕಾರವನ್ನ ತಮ್ಮ ವಶದಲ್ಲಿ ಇಟ್ಕೊಬಿಟ್ರು. ಇಂಗ್ಲಿಷ್ನವ್ರು ಬರೋ ತನಕ ನಮ್ಗೆ ಯಾರಿಗೂ ವಿದ್ಯೆ ಸಿಕ್ಕಿರ್ಲಿಲ್ಲ. ನಮ್ಮೆಲ್ಲ ವಿದ್ಯೆಯನ್ನು ಕೊಟ್ಟಂತ ಮಹಾನುಭಾವರು ನಾಲ್ವಡಿ ಕೃಷ್ಣರಾಜ ಒಡೆಯರು. 1917ರಲ್ಲಿ ಅವರು ಮಿಲ್ಲರ್ ಆಯೋಗವನ್ನು ರಚಿಸಿ ಅದನ್ನ ವಿರೋಧ ವಿಪರೀತ ಬಂತು. ಕೊನೆಗೆ ಅವರು ವಿಶ್ವೇಶ್ವರಯ್ಯನ ಹೊರಗೆ ಕಳಿಸಿ ನಜೀರ್ ಸಾಬ್ ಯಾರವರು ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಗವರ್ನರ್ ಮಾಡಿದ್ರು. ಅವರು ಕಾನೂನನ್ನ ಜಾರಿಗೆ ತಂದು ಎಲ್ರಿಗೂ ವಿದ್ಯಾಭ್ಯಾಸ ಕೊಡೋದು ಅಂತ ತೀರ್ಮಾನ. ಆಮೇಲೆ ಬ್ರಿಟಿಷ್ ಅವ್ರು ಹೋದ್ರು, ಎಲ್ಲ ಕಡೆಗೂ ಹರಡಕ್ಕೆ ಶುರು ಆಯ್ತು. ಹಾಗಾಗಿ ನಮಗೆ ವಿದ್ಯೆ ಸಿಕ್ಲೇ ಇಲ್ಲ. ಅದು ಇತ್ತೀಚೆಗೆ ಒಂದು 100 ವರ್ಷದಿಂದ ಈಚೆಗೆ ಸಿಕ್ಕಿರೋದು. ಆಮೇಲೆ ಎಲ್ಲ ಸ್ವಾತಂತ್ರ್ಯ ಬಂದ ಮೇಲೆ 1947ರ ನಂತರ 1950ರಿಂದ ಈಚೆಗೆ ಕಡ್ಡಾಯ ಶಿಕ್ಷಣ ಪ್ರತಿಯೊಬ್ಬರಿಗೂ ಕೊಡಬೇಕು ಅಂದ್ಮೇಲೆ ವಿದ್ಯಾಭ್ಯಾಸ ಎಲ್ರಿಗೂ ಹರಡ್ತಾ ಇದೆ. ಹಾಗಾಗಿ ಮನುಸ್ಮೃತಿಯಲ್ಲಿ ಅವನೇನ್ ಹೇಳ್ತಾನೆ, ನ ಶೂದ್ರಾಯ ಮತಿಂ ದದ್ಯಾತ್ ಅಂತ. ನಾವು ಶೂದ್ರರಿಗೆ ವಿದ್ಯಾ ಬುದ್ಧಿ ಕೊಡಬೇಡ. ನ ಶೂದ್ರಾಯ ಮತಿಂ ದದ್ಯಾತ್. ಆಮೇಲೆ ಶೂದ್ರ ಅಂದ್ರೆ ಪದ ಅರ್ಥಕ್ಕೆ ಏನರ್ಥ? ಮನುಸ್ಮೃತಿಯಲ್ಲಿ ಅವನು ಹೇಳ್ತಾನೆ, ದಾಸ್ಯಂ ಶೂದ್ರಂ ದ್ವಿಜನ್ಮನ, ಎಲ್ಲ ಶೂದ್ರರು ಬ್ರಾಹ್ಮಣರ ಗುಲಾಮರು. ಎಷ್ಟು ಅವಮಾನಕರವಾಗಿದೆ ನೋಡಿ. ಎಲ್ಲ ಶೂದ್ರರು ಬ್ರಾಹ್ಮಣರ ಗುಲಾಮರು ಒಂದರ್ಥ. ಇನ್ನೊಂದರ್ಥ, ಶೂದ್ರ ಅಂದ್ರೆ ಏನೋ? ಧ್ವಜಾವೃತೋ ಭಕ್ತದಾಸೋ ಗೃಹಜ ಕ್ರೀತದ ತ್ರಿಮು ಪೈತೃಕೋ ದಂಡ ದಾಸಶ್ಚ ಸಪ್ತೈತೆ ದಾಸಯೋನ. ಹೀಗೆ 7 ರೀತಿಯಲ್ಲಿ ಶೂದ್ರರಾಗ್ತಾರೆ. ಯುದ್ಧದಲ್ಲಿ ಸೋತವನು, ಯುದ್ಧದಲ್ಲಿ ಹೆದರ್ಕೊಂಡು ಓಡೋದವನು, ಸೂಳೆಯಲ್ಲಿ ಹುಟ್ಟಿದವನು. ಶೂದ್ರ ಅಂದ್ರೇನು? ಸೂಳೆಯಲ್ಲಿ ಹುಟ್ಟಿದವನು, ಸೂಳೆ ಮಗ. ಎಷ್ಟು ಅವಮಾನಕರವಾಗಿದೆ. ಈ ಧರ್ಮನ ಇವತ್ತಿನವರೆಗೂ ನೀವು ಗೊತ್ತಿಲ್ಲದೇನೆ ಹಿಂದೂ ಧರ್ಮ ನಮ್ದು ನಮ್ದು ಅಂತ ಜನರ ತಲೆ ಒಳಗೆ ತುಂಬ್ತಾವ್ರೆ RSS ನವರು. RSS ಅಂತಂದ್ರೆ ಏನು? ರಾಷ್ಟ್ರೀಯ ಸುಳ್ಳುಗಾರರ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕರನ್ನ ನೀವು ಚೆನ್ನಾಗಿ ತಿಳ್ಕೊಳ್ಳಿ, ರಾಷ್ಟ್ರೀಯ ಸುಳ್ಳುಗಾರರ ಸಂಘ. ಆದ್ರಿಂದ ನೀವು ಎಚ್ಚರವಾಗಬೇಕು. ನಮಗೆ ಅಪಾರವಾದ ಜ್ಞಾನ ಕೊಟ್ಟವರು ಬಾಬಾ ಸಾಹೇಬ್ರು. ನಾವೆಲ್ಲ ಬದುಕ್ಬೇಕು ಅಂತ ಅಂದ್ರೆ ನಾವು ಬಾಬಾ ಸಾಹೇಬ್ರನ್ನ ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ಇಟ್ಕೋಬೇಕು. ಬಾಬಾ ಸಾಹೇಬ್ ಯಾವುದೇ ಒಂದು ಜನಾಂಗಕ್ಕೆ ಸೇರಿದವರೆಲ್ಲ ಚೆನ್ನಾಗಿ ತಿಳ್ಕೊಳ್ಳಿ, ಅವರು ಈ ದೇಶದ ಎಲ್ಲ ಜನಾಂಗದ ಸೊತ್ತು ಅವರು. ಬಾಬಾ ಸಾಹೇಬ್ ಹೃದಯಕ್ಕೆ ಎಲ್ರಿಗೂ ಸಮಾನತೆ ಸಿಕ್ತು. ಸಂವಿಧಾನದಲ್ಲಿ ಅವರು ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿ ಅಂತ ಮೂರು ಕೊಟ್ರು. ಈಕ್ವಾಲಿಟಿ, ಎಲ್ಲರೂ ಸಮಾನರು. ಅದಕ್ಕೆ ಮೊದಲು ಸಮಾನತೆ ಇರಲಿಲ್ಲ. ಈಕ್ವಾಲಿಟಿ, ಲಿಬರ್ಟಿ ಸ್ವಾತಂತ್ರ್ಯ ಮತ್ತು ಫ್ರೆಟರ್ನಿಟಿ. ಫ್ರೆಟರ್ನಿಟಿ ಬಹಳ ಮುಖ್ಯವಾದ ಪದ. ಫ್ರೆಟರ್ನಿಟಿ ಅಂದ್ರೆ ಸಹೋದರತ್ವ. ಸಹೋದರತ್ವ ಇದ್ದಾಗ ಮನೇಲಿ ಒಂದ್ ಕಡೆ ಮೂರ್ನಾಲ್ಕು ಜನ ಅಣ್ತಂದಿರಿದ್ರೆ ಅವ್ರು ಒಬ್ಮೇಲೂ ಒಬ್ರು ಕೀಳು ಅಂತ ಅವ್ರೇನ್ ತಿಳ್ಕೊಳ್ಳೋದಿಲ್ಲ, ಎಲ್ರು ಒಂದೇ. ಹಾಗೆ ನಮ್ಮ ಸಮಾಜದಲ್ಲಿ, ಧರ್ಮದಲ್ಲಿ ಅದು ಒಳ್ಳೆ ಧರ್ಮ ಆಗ್ತಿದ್ರೆ ಫ್ರೆಟರ್ನಿಟಿ ಬೇಕು. ಎಲ್ಲಿದೆ ಫ್ರೆಟರ್ನಿಟಿ? ಹಿಂದೂ ಧರ್ಮದಲ್ಲಿ ಅಥವಾ ಬ್ರಾಹ್ಮಣ ಧರ್ಮದಲ್ಲಿ? ಆದ್ರಿಂದ ಬ್ರಾಹ್ಮಣ ಧರ್ಮ ಬಹಳ ಅವಮಾನಕರವಾದ ಧರ್ಮ. ನೋಡಿ, ಶೂದ್ರ ಅಂದ್ರೆ ಎಷ್ಟು ಅವಮಾನಕರವಾದ ಮಾತು. ಸೂಳೆ ಮಗ ಅಂದ್ರೆ ನಮ್ಮ ತಾಯಂದ್ರ ಗತಿ ಏನಾಗ್ಬೇಕು? ಒಬ್ಬನಿಗಾದ್ರೂ ಮಾನ ಮರ್ಯಾದೆ ಇಲ್ವಿಲ್ಲ. ನಮ್ಮ ಹನ್ಸೋಜಿ ಅವರು ಹಾಡೋದು, ಯಾವುದು? ಸ್ವಾಭಿಮಾನವೇ ಜೀವನ ಅಂತ. ಸ್ವಾಭಿಮಾನ ಇಲ್ಲದೆ ಇದ್ರೆ ಬದುಕೇ ಪ್ರಯೋಜನ? ನೀವಿದ್ರು ಒಂದೇ, ಸತ್ರು ಒಂದೇ. ಆದ್ರಿಂದ ಪ್ರತಿಯೊಬ್ಬರು ಬಾಬಾ ಸಾಹೇಬರ ಇಂದ ಕಲಿಯೋ ದೊಡ್ಡ ಪಾಠ ಇದೆ. ಇವರೆಲ್ಲ ಅವ್ರನ್ನ ಕೀಳು ಕೀಳು ಅಂತಿದ್ರು. ಬಾಬಾ ಸಾಹೇಬರು ನೀವು ನನ್ನನ್ನು ಕೀಳು ಅಂತೀರಲ್ಲಯ್ಯ, ನಿಮ್ಗೆ ಯಾರಿಗೂ ನಾನು ಕಡಿಮೆ ಇಲ್ಲ, ನೀವೆಲ್ಲರಿಗಿಂತ ಮೇಲೆ ಅಂತಾರೆ. ಆ ಜ್ಞಾನ ಬೆಳೆಸ್ಕೊಂಡ್ರು, ಆ ಸ್ವಾಭಿಮಾನ ಬೆಳೆಸ್ಕೊಂಡ್ರು, ಆ ರೀತಿ ಹೋರಾಟ ಮಾಡಿದ್ರು. ಅವರ ಎದುರು ನಿಲ್ಲುವಂತ ಒಬ್ಬ ವ್ಯಕ್ತಿ ಇರ್ಲಿಲ್ಲ. ಅಂತ ಧೀರಾದಿ ಧೀರ ಮಹಾನುಭಾವ ಬಾಬಾ ಸಾಹೇಬ್ ಅವರಿಂದ ನಾವು ಕಲಿಬೇಕು. ಅವರ ಎಲ್ಲ ಗ್ರಂಥಗಳನ್ನು ನೀವು ಅಧ್ಯಯನ ಮಾಡಬೇಕು. ಅದರಲ್ಲಿ ಬಹಳ ಮುಖ್ಯವಾಗಿ ಮೊದಲನೇ ಸಂಪುಟ ಕ್ಯಾಸ್ಟ್ ಸಿಸ್ಟಮ್ ಅಲ್ಲಿ ಇದೆ. ಅವರು ಒಂದು ಬಹಳ ಅದ್ಭುತವಾದ ಪ್ರಬಂಧ ಅವ್ರದ್ದು, ಅನಿಹಿಲೇಷನ್ ಆಫ್ ಕ್ಯಾಸ್ಟ್, ಜಾತಿ ವಿನಾಶ ಅಂತ. ಎಷ್ಟು ಜನ ಓದಿದ್ರಿ ಜಾತಿ ವಿನಾಶ? ನೋಡಿ, ಒಬ್ರು ಏನೋ ಒಂದ್ ಇಬ್ರು ಕೈ ಎತ್ತದ್ರು. ಸುಮ್ಮನೆ ಕೈ ಎತ್ಬೇಡಿ, ಪ್ರಶ್ನೆ ಕೇಳಿದ್ರೆ ಗೊತ್ತಾಗ್ತದೆ. ನೀವು ಆ ಜಾತಿ ವಿನಾಶ ಪ್ರಬಂಧವನ್ನು ನೀವು ಚೆನ್ನಾಗಿ ಅಧ್ಯಯನ ಮಾಡಿದ್ರೆ ನಿಮ್ಗೆ ಬಸವಣ್ಣವರು, ನಮ್ಮ ಶರಣ ಚಳವಳಿ ಚೆನ್ನಾಗಿ ಅರ್ಥವಾಯ್ತದೆ. ಆದ್ರಿಂದ ಬಾಬಾ ಸಾಹೇಬ್ರನ್ನ ನೀವು ಒಂದೇ ಸಮನ ಅಧ್ಯಯನ ಮಾಡ್ಬೇಕು. ನಮ್ಮ ಮಾತನಾಡ್ತಾ ನಮ್ಮ ಚಮರಂ ಕೃಷ್ಣಮೂರ್ತಿ ಅವರು ಹೇಳಿದ್ರು, ಇಂಗ್ಲಿಷ್ ಕಲೀರಿ ನಿಜ. ನಮ್ಮ ಎಲ್ಲ ದೊಡ್ಡ ಆಧುನಿಕ ನಿರ್ಮಾಪಕರು, ಅದು ವಿವೇಕಾನಂದರು ಇರ್ಬೋದು, ಗಾಂಧೀಜಿಯವರು ಇರ್ಬೋದು, ನೆಹರು ಅವರು ಇರ್ಬೋದು, ವಲ್ಲಭಾಯ್ ಪಟೇಲ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರೂ ಇಂಗ್ಲಿಷಲ್ಲೇ ಬರೆದಿದ್ದಾರೆ. ಆದ್ರಿಂದ ಇಂಗ್ಲಿಷ್ ಚೆನ್ನಾಗಿ ಕಲೀರಿ. ಕನ್ನಡ ನಾವು ಚೆನ್ನಾಗಿ ಕಲಿಬೇಕು. ಕನ್ನಡ ನಮ್ಮ ಭಾಷೆ. ನಮ್ಮ ಭಾಷೆನ ನಾವು ಬಳಸದೇ ಇದ್ರೆ ಇನ್ಯಾರು ಬಳಸ್ತಾರೆ? ಆದ್ರಿಂದ ಕನ್ನಡವನ್ನ ನಾವು ಚೆನ್ನಾಗಿ ಕಲಿಬೇಕು, ಕನ್ನಡವನ್ನ ಬೆಳೆಸ್ಬೇಕು. ಕನ್ನಡ ಎಲ್ಲ ಜ್ಞಾನ ಶಾಖೆಯಲ್ಲೂ ಕನ್ನಡ ಬೆಳಿಬೇಕು. ಅದಕ್ಕಾಗಿ ನಮ್ಗೆ ಬೆಳೆಸ್ಬೇಕಾದ್ರೆ ನಾವು ಪ್ರಪಂಚ ತಿಳ್ಕೊಬೇಕು. ಆ ಪ್ರಪಂಚ ತಿಳಿಯಕ್ಕೆ ನಮ್ಗಿರೋ ಅವಕಾಶ ಏನು ಅಂತಂದ್ರೆ ಇಂಗ್ಲಿಷ್. ಎರಡೇ ಭಾಷೆ ಸಾಕು ನಮ್ಗೆ, ಕನ್ನಡ, ಇಂಗ್ಲಿಷು. ಕಲಿಯೋರು ಎಲ್ಲ ಭಾಷೆನೂ ಕಲಿಯೋರು, ಅವ್ರವ್ರ ಶಕ್ತಿ ಬಿಟ್ಟಿದ್ರು. ಆದ್ರೆ ಶಾಲಾ ಕಾಲೇಜುಗಳಲ್ಲಿ ಎರಡು ದ್ವಿಭಾಷಾ ನೀತಿ ಸಾಕು. ನಮ್ಮ ಭಾಷೆ, ನಮ್ಮ ರಾಜ್ಯದ ಭಾಷೆ, ಅದು ಮೊದಲನೇ ಸ್ಥಾನ. ಉಳಿದದ್ದು ಇಂಗ್ಲಿಷ್ ಅಥವಾ ಇನ್ಯಾವುದಾದ್ರು ಭಾಷೆ. ಆದ್ರಿಂದ ಬಾಬಾ ಸಾಹೇಬರು ನಮಗೆ ಅತ್ಯುತ್ತಮವಾದ ಸಂಪತ್ತನ್ನು ಬಿಟ್ಟು ಹೋಗಿದ್ದಾರೆ. ಅವರ Writings and Speeches of Doctor Baba Saheb Ambedkar ಅಂತ ಮಹಾರಾಷ್ಟ್ರ ಸರ್ಕಾರ ಅದನ್ನು ಮೊಟ್ಟ ಮೊದಲು ಪ್ರಕಟಿಸಿತು. ಆಮೇಲೆ ಅದೆಲ್ಲ ಕೃತಿಗಳನ್ನ ಕೇಂದ್ರ ಸರ್ಕಾರ ಅತ್ಯಂತ ಕಡಿಮೆ ಬೆಲೆಗೆ ಪ್ರಕಟಿಸಿದೆ. ಆದ್ದರಿಂದ ಬಹಳ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇವೆ. ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಎಲ್ಲ ಸಂಪುಟಗಳನ್ನು ಅನುವಾದ ಮಾಡಿತು. ನಾನು 3, 5, 7, 11 ಸಂಪುಟಗಳನ್ನ ನಾನು ಅನುವಾದ ಮಾಡಿದ್ದೇನೆ. ನೀವು ತೆಗೆದುಕೊಂಡು ಓದ್ಬೋದು. ಒಂದೊಂದು ಪುಸ್ತಕ ಇಷ್ಟಿಷ್ಟು ಗಾತ್ರ 50 ರೂಪಾಯಿ ಕೊಡ್ತಾ ಇದ್ದಾರೆ ಅವರು.
ಬಹಳ ಚೀಪ್ ರೇಟಲ್ಲಿ. ಬಾಬಾ ಸಾಹೇಬ್ರ ಒಬ್ಬರು ಎಲ್ರಿಗೂ ಹರಡಬೇಕು. ಆದ್ರಿಂದ ಬಾಬಾ ಸಾಹೇಬನ್ನ ನೀವು ಚೆನ್ನಾಗಿ ಅಧ್ಯಯನ ಮಾಡಿ. ಬಾಬಾ ಮನುಸ್ಮೃತಿ ಎಂತೆಂತ ಭಯಂಕರವಾದ ಮಾತುಗಳು ಹೇಳಿದೆ ಅಂದ್ರೆ, ಶೂದ್ರಂತು ಕಾರಯನ್ ದಾಸ್ಯಂ ಕ್ರೀತ ವಕ್ರೀತಮೇವ ವಾ ದಾಸ್ಯ ಏವ ಹಿ ಸೃಷ್ಟೌಸೌ ಬ್ರಾಹ್ಮಣ ಭುವ. ಮನುಸ್ಮೃತಿ ಹೇಳ್ತಾರೆ, ಶೂದ್ರನ ದೇವರು ಸೃಷ್ಟಿ ಮಾಡೋದೇ ಬ್ರಾಹ್ಮಣರ ಸೇವೆ ಮಾಡುವುದಕ್ಕೆ. ಅವನೇನಾದ್ರು ಒಪ್ಪದೇ ಇದ್ರೆ ಎಳಕ ಬಂದು ಜೀತಿಗೆ ಇಟ್ಕೊಂತಾನ. ಮನುಸ್ಮೃತಿಗಳ ಮಾತು. ನಾನು ಹಳ್ಳಿಯವನು, ನಮ್ಮ ಊರಿನ ಜನರಲ್ಲಿ ಯಾವ ವಿದ್ಯಾವಂತರೇ ಇರ್ಲಿಲ್ಲ. ನಮ್ಮ ಊರಲ್ಲಿದ್ದ ಒಂದು ಒಬ್ರು ಬ್ರಾಹ್ಮಣ, ಅವ್ರ ಕಂಡ್ರೆ ಹೆದರ್ಕೊಂಡು ಓಡೋಗ್ಬಿಡೋದು ಜನ. ಏನೂ ಇಲ್ಲ, ಇವ್ರೇ ಅವ್ರಿಗೆ ರಾಗಿ ಕೊಡೋರು, ಭತ್ತ ಕೊಡೋರು, ಹಾಲು ಕೊಡೋರು, ಮೊಸರು ಕೊಡೋದೆಲ್ಲ ಅವ್ರ ಕಂಡ್ರೆ ಹೆದರ್ಕೊಂಡು ಓಡೋರು. ಆ ರೀತಿ ಇತ್ತು. ಇನ್ನು ಇದು ಇತ್ತೀಚಿದ್ದು ನಾನ್ ಕಂಡಾಗೆ. ಆಗ ಈಗ ನನಗೆ 80 ವರ್ಷ ಅಂದ್ರೆ 70 ವರ್ಷದಿಂದ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಇನ್ನು ಅದು 70 ವರ್ಷದಿಂದ ಇನ್ಯಾವ ರೀತಿ ಇರ್ಬೋದು ನಮ್ಮ ಸಮಾಜ. ಆಮೇಲೆ ಇನ್ನೊಂದು ಏನ್ ಹೇಳ್ತಾನೆ ಅಂದ್ರೆ, ಮನು ಎಷ್ಟು ಭಯಂಕರವಾಗಿದೆ ನೋಡಿ. ಚಂಡಾಲ ಸ್ವಪಚಾನಾಂ ತುಹು ವೈರ್ಗ್ರಾಮ ಪ್ರತಿಶಯ ಉಪ ಅತ್ರ ಕರ್ತವ್ಯ ಧನಮೇಶಾಂ ಪ್ರಗರ್ಭವಂ ವಾಸಾಂಸ ಮೃತ ಚೈಲಾನಿ. ದಲಿತರು ಅಂತ ನಾವು ಯಾವ ಹೇಳ್ತಾ ಇದ್ವು, ಆ ಜನರು ಊರ ಹೊರಗಿರ್ಬೇಕು, ಆಮೇಲೆ ಹರಕಲು ಬಟ್ಟೆ ಹಾಕೊಂತಿರ್ಬೇಕು ಅವರು. ಭಿನ್ನ ಭಾಂಡೇಶು ಭೋಜನಂ, ಒಡೆದ ಮಡಿಕೆಯಲ್ಲಿ ಅವ್ರು ಊಟ ಮಾಡಬೇಕು. ಈ ರೀತಿ ಮಾಡದೇ ಇದ್ದವ್ರನ್ನ ಶಿಕ್ಷೆ ಕೊಡಿ ಅಂತ ಬಂದ್ರು. ಎಷ್ಟು ಮನುಷ್ಯತ್ವ ಇದೆ ಇವನಿಗೆ, ಮನುಷ್ಯತ್ವ ಇದೆ. ಇಂಥ ಮನುಸ್ಮೃತಿಯನ್ನ ನಾವು ವಾಪಸ್ ತರ್ತೀವಿ ಅಂತ ಹೇಳ್ತಾರಲ್ಲ ಬಿಜೆಪಿಯವರು. ಬಿಜೆಪಿ ಸರ್ಕಾರದಲ್ಲಿ ಅಥವಾ ಪಕ್ಷದಲ್ಲಿ ಇರ್ತಕ್ಕಂಥ ಈ ಗುಲಾಮರು ಏನಾಗಿದ್ದಾರೆ? ಶೂದ್ರರು. ಎಲ್ಲ ಜಾತಿಯವರು ಅಲ್ಲಿದ್ದಾರೆ. ಯಾರ್ಯಾರು ಜನಿವಾರ ಹಾಕೊಳ್ಳೋದಿಲ್ವೋ ಅವರೆಲ್ಲ ಶೂದ್ರರು. ಅವರು ಒಕ್ಕಲರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಕುರುಬರಾಗಿರ್ಬೋದು, ನಾಯಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಅಥವಾ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಜನ ಇದ್ದಾರೆ, ಅವರೆಲ್ಲ ಅವರೇ. ಇವರೆಲ್ಲರೂ ಗುಲಾಮರು ಆಗಿದ್ದಾರೆ. ಅಧಿಕಾರಕ್ಕಾಗಿ, ಹಣಕ್ಕಾಗಿ ಗುಲಾಮರಾಗಿಬಿಟ್ಟಿದ್ದಾರೆ ಇವರು, ಸ್ವಾಭಿಮಾನ ಕಳ್ಕೊಂಡಿದ್ದಾರೆ. ಅಂತದ್ರಲ್ಲಿ 100%, 10% ಸ್ಪೆಷಲ್ ಮೀಸಲಾತಿ ಕೊಟ್ಬಿಟ್ರು ಮೋದಿ ಅವರು. ಯಾಕೆ ಕೊಟ್ರಿ ಅಂತ ಯಾರು ಕೇಳಲೇ ಇಲ್ಲ. ಮೀಸಲಾತಿ 50% ಮೇಲೆ ಇರಬಾರ್ದು ಅಂತ ನಿಯಮ. ಆದ್ರೆ ಮೀಸಲಾತಿ ಕಾನೂನಲ್ಲಿ, ಸಂವಿಧಾನದಲ್ಲಿ 50% ಇರ್ಬೇಕು ಅಂತ ಏನಿಲ್ಲ, ಎಲ್ರಿಗೂ ಮೀಸಲಾತಿ ಇದೆ. ಆಯಾ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರ್ಬೇಕು. ಆದ್ರೆ ಈ ರೀತಿ ಮಾಡಿದಂತ ಸರ್ಕಾರ ಮೋದಿ ಅವರು 10% ಕೊಟ್ರು. ಬ್ರಾಹ್ಮಣರದೇ 3.5%, 10% ಹೆಂಗ್ ಕೊಟ್ರಿ ನೀವು? ಒಬ್ರು ಕೇಳ್ತಾ ಇಲ್ಲ.
ನಮ್ಮ ಸಂವಿಧಾನದಲ್ಲಿ ಎಲ್ಲ ಪಕ್ಷಗಳಿಂದ ಆಯ್ಕೆ ಆಗಿರ್ತಕ್ಕಂಥ 109, 110 ಜನ MPಗಳಿದ್ದಾರೆ ನಮ್ಮ ದಲಿತ ಸಮುದಾಯಕ್ಕೆ ಸೇರಿದವರು. ಆ 100 ಜನ ನಾನು 110 ಜನ ನಾನು ಕೂತ್ಕೊಂಡು ಇದ್ರ ವಿರುದ್ಧ ಹೋರಾಟ ಮಾಡೋದು ಬಿಡುವೆ. ಗುಲಾಮರಾಗ್ಬಿಟ್ಟಿದ್ದಾರೆ, ತಲೆನೇ ಬೆಳೆಸ್ಕೊಂಡಿಲ್ಲ. ಅದಕ್ಕೆ ಹೇಳಿದ್ದು ಬಾಬಾ ಸಾಹೇಬ್ರು, ಎಜುಕೇಟ್, ಎಜುಕೇಟ್, ತಿಳುವಳಿಕೆ ಪಡ್ಕೊಳ್ಳಿ, ವಿದ್ಯಾವಂತರಾಗಿ ಆಲೋಚನೆ ಮಾಡಿ. ಇದಿದೆ ಈ ಸಮಾಜ ಈಗ ಯಾಕಿದೆ, ಮೇಲು ಕೀಳು ಯಾಕಿದೆ? ಒಬ್ಬರು ಮುಟ್ಟಿದ್ರೆ ಒಬ್ಬರು ಮುಟ್ಸ್ಕೊಳ್ಳೋಗಿಲ್ಲ, ಒಬ್ಬರ ಮನೆ ಊಟ ಮಾಡೋಗಿಲ್ಲ, ಇನ್ನೊಬ್ಬರ ಮನೆ ಹೆಣ್ ತರೋಂಗಿಲ್ಲ. ಇದೆಂತ ಇದು ಯಾವ ವ್ಯವಸ್ಥೆ ಇದು? ಇದನ್ನ ಎಜುಕೇಟ್, ನೀವು educate yourself and educate others ಅಂತ. ನಿಮ್ಮನ್ನ ನೀವು ಎಜುಕೇಟ್ ಮಾಡ್ಕೊಳ್ಳಿ, ಇತರನು ಎಜುಕೇಟ್ ಮಾಡಿ ಅಂತ ಬಾಬಾ ಸಾಹೇಬರು ಎಜುಕೇಟ್. ಆಮೇಲೆ ಅದೆಲ್ಲ ಆದ್ಮೇಲೆ, ಓ ಇದೆಲ್ಲ ಸುಳ್ಳು, ಇದು ಮೋಸ, ಇದು ಮೇಲು ಕೀಳಿದೆ, ಮನುಷ್ಯರು ಅಂದ್ರೆ ಎಲ್ಲ ಒಂದೇ ಆದ್ಮೇಲೆ ಈಗ ನೋಡಿ, ಮಾನವ ಜನಾಂಗನ ಮೂರು ವಿಭಾಗ ಮಾಡಿದ್ದಾರೆ. ನೀಗ್ರುಗಳು, ಅವ್ರು ನೋಡ್ತಿದ್ದಂಗೆ ಗೊತ್ತಾಯ್ತದೆ ಅವ್ರು ಬೇರೆಯವರು ಅಂತ. ಈಗ ಚೈನಾ ಆ ಕಡೆ ಅವ್ರು ನೋಡಿದ್ರೆ ಮುಘಲ್ ಅವರು ನೋಡಿದ್ರೆ ಅವರೇ ಒಂದು ಜನಾಂಗದಂಗೆ ಕಾಣ್ತಾರೆ. ಈಗ ಇಂಡಿಯಾ ದೇಶದಲ್ಲಿ ಬಂದ್ರೆ ಎಲ್ಲ ಜನಾಂಗ ಒಂದೇ ರೀತಿ ಇದ್ದಾರೆ, ಯಾವ ಜಾತಿಯ ನೋಡಿದ್ರು ಒಂದೇ ರೀತಿ ಇದ್ದಾರೆ, ಯಾರು ಬೇರೆ ಇಲ್ಲ. ಆದ್ರಿಂದ ನಿಮ್ಮ ಜಾತಿ ವ್ಯವಸ್ಥೆ ಅನ್ಸೈಂಟಿಫಿಕ್, ಇದು ಅನ್ಸೈಂಟಿಫಿಕ್, ಅದು ಇನ್ಹ್ಯೂಮನ್, ಇದು ಅಮಾನವೀಯ. ಆದ್ರಿಂದ ಎಲ್ಲರೂ ಸಮಾನರು, ಮನುಷ್ಯರೆಲ್ಲ ಒಂದು ಎನ್ನುವ ಭಾವನೆಯನ್ನ ನಾವು ಬೆಳೆಸ್ಕೊಳ್ಬೇಕು. ಅಂದ್ರೆ ಎಜುಕೇಟ್. ಬುದ್ಧ ಭಗವಾನ್ ಹೇಳಿದ್ರು 2600 ವರ್ಷಗಳ ಹಿಂದೆ ಬುದ್ಧ ಭಗವಾನರು ತಮ್ಮ ಶಿಷ್ಯರಿಗೆ ಹೇಳಿದ್ರು, ಬೆಕ್ಕುಗಳನ್ನೆಲ್ಲ ಬೇರೆ ಬೇರೆ ಊರಿಂದ ಬಂದಿದ್ದೀರಿ, ಬೇರೆ ಬೇರೆ ಜಾತಿ ಮತಗಳಿಂದ ಬಂದಿದ್ದೀರಿ, ಈಗ ನೀವೆಲ್ಲ ಸಂಘದಲ್ಲಿದ್ದೀರಿ, ಬುದ್ಧ ಸಂಘದಲ್ಲಿ ನೀವೆಲ್ಲ ಒಂದು. ಹೇಗೆ ಸಮುದ್ರಕ್ಕೆ ಬೇಕಾದಷ್ಟು ನದಿಗಳ ನೀರು ಹರಿದು ಬರ್ತದೆ, ಗಂಗಾ, ಯಮುನಾ, ಚಿರಾವತಿ ಇತ್ಯಾದಿ ಇತ್ಯಾದಿ ನದಿಗಳು ಅವೆಲ್ಲ ಬಂದು ಸಮುದ್ರ ಸೇರ್ತವೆ. ಸಮುದ್ರ ಸೇರಿದ ಮೇಲೆ ಏನಾಗ್ತವೋ, ತಮ್ಮ ಹೆಸರನ್ನ ಕಳ್ಕೊಳ್ತವೆ, ತಮ್ಮ ರೂಪನ ಕಳ್ಕೊಳ್ತವೆ, ತಮ್ಮ ಆಕಾರವನ್ನು ಕಳ್ಕೊಳ್ತವೆ. ಆದ್ರಿಂದ ನೀವೆಲ್ಲ ಸಂಘದಲ್ಲಿ ಒಂದು. ಎಂತ ದೊಡ್ಡ ಮಾತು, ಎಂತ ದೊಡ್ಡ ಮಾತು ನೋಡಿ. ಪ್ರಪಂಚದಲ್ಲಿ ಎಲ್ಲ ಮನುಷ್ಯರು ಒಂದೇ ಅಂತ ಹೇಳಿದಂತ ಮಹಾನುಭಾವ ಬುದ್ಧ ಭಗವಾನರು. ಇನ್ನೆಲ್ಲರಲ್ಲೂ ಭೇದ ಭಾವ ಇದೆ. ಕ್ರಿಶ್ಚಿಯಾನಿಟಿಯಲ್ಲಿ ಭೇದ ಭಾವ ಇದೆ, ಇಸ್ಲಾಮಲ್ಲಿದೆ, ಹಿಂದೂ ಧರ್ಮದಲ್ಲಿದೆ, ಎಲ್ಲದರಲ್ಲೂ ಭೇದ ಭಾವ ಇದೆ. ಭೇದ ಭಾವ ಇಲ್ಲದೆ ಮನುಷ್ಯರೆಲ್ಲ ಒಂದು ಎಂದು ಹೇಳಿದಿರತಕ್ಕಂಥ ಮಹಾನುಭಾವ ಬುದ್ಧ ಒಬ್ರೇ. ಆದ್ರಿಂದ ಬುದ್ಧ ಧರ್ಮ ಅತ್ಯುತ್ತಮ ಧರ್ಮ ಪ್ರಪಂಚದಲ್ಲಿ ಅಂತ ಐನ್ಸ್ಟೈನ್ ಹೇಳಿದ್ರೆ ಸೈಂಟಿಫಿಕ್ ಆಗಿ.
ಸೈಂಟಿಫಿಕ್ ಐನ್ಸ್ಟೀನು ಈ 20ನೇ ಶತಮಾನದ ಅತ್ಯಂತ ದೊಡ್ಡ ವಿಜ್ಞಾನಿ, ನೋಬೆಲ್ ಪ್ರೈಸ್ ತಗೊಂಡವ್ರು. ಅವ್ರು ಹೇಳಿದ್ರು, "Is the most scientific religion. Buddhism is the most scientific religion." ಇದು ಅತ್ಯಂತ ವೈಜ್ಞಾನಿಕವಾದ ಧರ್ಮ. ಆಮೇಲೆ ಬರ್ಟ್ರನ್ ರಸಲ್ ಅವರು ನೋಬೆಲ್ ಪ್ರೈಸ್ ತಗೊಂಡ್ರು. 20ನೇ ಶತಮಾನದ ಬಹಳ ದೊಡ್ಡ ವಿಜ್ಞಾನಿ ಅವರು. ಅವರು ಕ್ರಿಶ್ಚಿಯಾನಿಟಿನ ಬಿಟ್ಬಿಟ್ಟು ನಾನು ಬುದ್ಧ ಧರ್ಮಕ್ಕೆ ಹೋಗಿದ್ದೇನೆ, Buddha Dhamma is the best religion in the world ಅಂತ. ಆದ್ರಿಂದ ಬಾಬಾ ಸಾಹೇಬರು ಎಲ್ಲ ಧರ್ಮಗಳನ್ನ ಅಧ್ಯಯನ ಮಾಡಿ ಯಾವ ಭೇದ ಭಾವ ಇಲ್ಲದೆ ಮನುಷ್ಯರನ್ನ ಮನುಷ್ಯರಾಗಿ ನೋಡುವಂತ ಧರ್ಮ ಬುದ್ಧ ಧರ್ಮ ಒಂದೇ ಅಂದ್ಬಿಟ್ಟು ಬುದ್ಧ ಧರ್ಮಕ್ಕೆ ಅವ್ರು ಹೋದ್ರು. ಇಷ್ಟು ದೇಶದಲ್ಲಿ ಇಷ್ಟೆಲ್ಲ ಅವಮಾನ ಮಾಡಿದ್ರು ನಿಮ್ಮನ್ನ, ಗುಲಾಮರು, ಸೂಳೆ ಮಕ್ಕಳು ಇಂತೆಲ್ಲ ಬೈದ್ರುವೆ ಅಂತ ಧರ್ಮ ಇದ್ರು ನೀವು ಆ ಧರ್ಮದೊಳಗಿದ್ದೀರಲ್ಲ, ನೀವು ಮನುಷ್ಯರ? ನಿಮ್ಗೆ ಸ್ವಾಭಿಮಾನ ಇದೆಯಾ? ನಿಮಗೆ ಆತ್ಮಗೌರವ ಇದೆಯಾ ಅಂತ ನಾನು ಕೇಳ್ತಾ ಇದ್ದೇನೆ. ಇಲ್ಲ, ಒಬ್ರಿಗೂ ಇಲ್ಲ, ಕ್ಯಾಣನೇ ಇಲ್ಲ, ಒಬ್ರಿಗೂ ಕ್ಯಾಣನೇ ಇಲ್ಲ. ಅವ ಯಾವನೇ ನಮ್ಮನ್ನ ಶೂದ್ರ ಅಂತ ಹೇಳೋನು ಅಂತ ಹೇಳೋನು ಒಬ್ರು ಇಲ್ಲ, ಎತ್ಕೊಂಡು ಹೇಳೋರೇ ಇಲ್ಲ. ಹೆದರ್ಕೊಂಡ್ಬಿಟ್ಟಾರೆ, ಎಲ್ಲಿ ಹೊಡೆದಾಕೋರು ಅಂತ ಹೇಳ್ತಾರೆ. ನನಗೆ ಕೊಂದಾಕ್ಬಿಡ್ತೀವಿ ಕೊಂದಾಕ್ಬಿಡ್ತೀವಿ ಅಂತಿದ್ರು. ಸರ್ಕಾರವೇ ನನಗೆ ಪ್ರೊಟೆಕ್ಷನ್ ಕೊಟ್ಟು ಬಂದಿದೆ. ನಮ್ಮ ಸೆಕ್ಯೂರಿಟಿ ಇದ್ದಾರೆ, ನಮ್ಮ ಚನ್ಕೇಶ್ ಅನೇಕರು ಇದ್ದಾರೆ. ನನಗೇನು ಭಯ ಏನಿಲ್ಲ. ಯಾವತ್ತಿದ್ರು ಸಾಯದೆ, ಇದ್ದಕ್ಕಿದ್ದಂಗೆ ಸಾಯೋದಿದೆಯಲ್ಲ, ಅದು ಅತ್ಯುತ್ತಮವಾದ ಸಾವು. ಸುಮ್ಮನೆ ರೋಗ ರುಜಿನ ಬಂದು ಮನೇಲಿ ಒದ್ದಾಡ್ಕೊಂಡು, ಮನೆ ಹೆಂಗಸರಿಗೆಲ್ಲ ಕಷ್ಟ ಕೊಟ್ಕೊಂಡು, ಆಸ್ಪತ್ರೆಗೆ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಾಯೋದಕ್ಕಿಂತ ಇದ್ಕಿದ್ದಂಗೆ ಸತ್ತ ಬಹಳ ಒಳ್ಳೇದು. The best death is the sudden death. The best death is the sudden death. ಬಾಬಾ ಸಾಹೇಬರು ನಮಗೆಲ್ಲ ಬೆಳಕು ಕೊಟ್ಟಿದ್ದಾರೆ. ನಮ್ಮ ಪರಮೇಶ್ ಅವರು ಬೆಳಗ್ಗೆ ಬುದ್ಧರು, ಬಾಬಾ ಸಾಹೇಬರು ನಮ್ಮ ದೇವರು ಅಂದ್ರು. ನಿಜ, ಒಳ್ಳೆ ಮಾತು ಹೇಳಿದ್ರು. ಅಂತ ಕರಿತೀವಿ ಹಗಲು ಹೊತ್ತನ್ನ ದಿವಸ ಅಂತ ಕರೆಯೋದು, ಯಾಕೆಂದ್ರೆ ಬೆಳಕಿದೆ ಅಂತ. ನೀವು ಈ ದೇವಸ್ಥಾನಗಳಿಗೆಲ್ಲ ಹೋಗಿ ಅಲ್ಲಿ ಇರ್ತಕ್ಕಂಥ ಲೈಟ್ ಹಾಕಿದ್ರಲ್ಲ, ಎಲೆಕ್ಟ್ರಿಕ್ ಲೈಟ್, ವಿದ್ಯುತ್ ದೀಪಗಳು, ಆ ದೀಪಗಳನ್ನ ಆರಿಸ್ರಿ. ಅಲ್ಲಿ ಇರೋದೇನು ದೇವಸ್ಥಾನದಲ್ಲಿ? ಕತ್ಲು. ಆ ಕತ್ಲೆನೆ ನೀವು ಪೂಜೆ ಮಾಡ್ಕೊಂಡು ನಿಮ್ ಹೃದಯಕ್ಕೆಲ್ಲ ಕತ್ಲೆ ತುಂಬ್ಕೊಂಡ್ಬಿಟ್ಟಿದ್ದೀರಿ. ಅದಕ್ಕೆ ನಾನು ಆ ದೇವಸ್ಥಾನಕ್ಕೆ ಹೋಗೋದೇ ಬಿಟ್ಬಿಡ. 60 ವರ್ಷ ಆಯ್ತು ನೀ ದೇವಸ್ಥಾನಕ್ಕೆ ಹೋಗೋದು. ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನು ಹೆದರ್ಕೋಬೇಡಿ. ನೀವು ಒಳ್ಳೆಯವರಾಗಿದ್ರೆ, ಒಳ್ಳೆಯ ಆಲೋಚನೆ ಮಾಡಿದ್ರೆ, ಸಮಾಜಕ್ಕೆ ಒಳ್ಳೆಯದನ್ನು ಬರ್ಸಿದ್ರೆ ನಿಮ್ಗೇನು ತೊಂದರೆ ಇಲ್ಲ. ಹುಟ್ಟಿದ ಮೇಲೆ ಸಾಯಲೇಬೇಕು.
ಇಲ್ಲ, ಹುಟ್ಟಿದವರೆಲ್ಲ ಬದುಕಿದ್ರೆ ಹುಟ್ಟೋರಿಗೆ ಜಾಗ ಎಲ್ಲಿದೆ ಇರಕ್ಕೆ? ಆದ್ದರಿಂದ ಮನುಷ್ಯನಿಗೆ 100 ವರ್ಷ, ಆಯುರ್ ವರ್ಷ ಶತಂ ನೃಣಾಂ. ಮನುಷ್ಯನಿಗೆ 100 ವರ್ಷ ಇದೆ. ಎಲ್ಲರೂ 100 ವರ್ಷ ಬದುಕಕ್ಕಾಗೋದಿಲ್ಲ, ಅವನಿಗಿರೋದು ಆಯಸ್ಸು ಅಷ್ಟು. ಆದ್ದರಿಂದ ಸಾಯಲೇಬೇಕು. ಯಾವುದೋ ಕಾಯಿಲೆ ಕಸಲೆ ಎಂತೆಂಥದೋ ಕಾರಣದಿಂದ ಮನುಷ್ಯ ಸಾಯ್ತಾನೆ, ಹೊಸವ್ರು ಬರ್ತಾರೆ. ಆದ್ದರಿಂದ ನೀವು ದೇವರು ನಮ್ಮನ್ನು ಕಾಪಾಡ್ತಾನೆ ಅಂತ ಏನು ತಿಳ್ಕೊಳ್ಬೇಡಿ. ಕರೋನಾ ಬಂತು, ಯಾವ ದೇವರು ಕಾಪಾಡ್ಲೇ ಇಲ್ಲ. ದೇವಸ್ಥಾನಗಳು ಮುಚ್ಚಿದ್ರು, ಮಸೀದಿಗಳು ಮುಚ್ಚಿದ್ರು, ಚರ್ಚ್ಗಳು ಮುಚ್ಚಿದ್ರು, ಸಿಖ್ರು ಅವ್ರ ದೇವ ಮಂದಿರಗಳು ಮುಚ್ಚಿದ್ರು, ಎಲ್ಲರೂ ಮುಚ್ಚಿದ್ರು. ಯಾಕೆ ಒಂದ್ ದೇವರು ಕಾಪಾಡ್ಲೇ ಇಲ್ವಲ್ಲ? ಬೇಕಾದ್ರೆ ಜನ ಸತ್ರ ಪಾಪ ಬಂದಿಲ್ಲ. ಆದ್ದರಿಂದ ನೀವು ಒಳ್ಳೆಯವರಾಗಿ ಬದುಕದೆ ಒಳ್ಳೆಯದಕ್ಕೆ ಅದಕ್ಕೆ ಬೆಲೆ ಹೊರತು ದೇವರು ಪೂಜೆ ಮಾಡೋದ್ರಿಂದ ಒಳ್ಳೇದಾಗೋದಿಲ್ಲ. ಎಲ್ಲ ಯಾವ ದೇವ್ರು ಒಳ್ಳೆಯವನಿದ್ದಾನೆ ಹೇಳಿ? ಬ್ರಾಹ್ಮಣರು ಬರ್ದಿರೋ ದೇವರುಗಳೆಲ್ಲ ನಮ್ಮನ್ನು ಸಾಯಿಸಿದ್ದಾರೆ ಹೊರತು ಬ್ರಾಹ್ಮಣ ಒಬ್ಬ ದೇವರು ಸಾಯಿಸಿಲ್ಲ. ರಾಮ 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 ದೇವರು ಅಂತಾರೆ. ರಾಮ ಯಾರನ್ನು ಸಾಯಿಸ್ದ? ಶಂಭುಕನ್ ತಲೆ ಸಾಯಿಸ್ದ. ಯಾಕಪ್ಪ ಶಂಭುಕಂತ? ಅವನು ತಪಸ್ಸು ಮಾಡ್ತಾ ಇದ್ದ. ಅವನ ತಪಸ್ಸು ರಾಮ ಹಕ್ಕು, ಬ್ರಾಹ್ಮಣರ ಹಕ್ಕು, ಆದ್ದರಿಂದ ಅವನಿಗೆ ಬುದ್ಧಿ ಕಲ್ಸು, ಅವನ ತಲೆ ಕತ್ತರಿಸಾಕು ಅಂತ ಹೋದ ರಾಮ. ಬ್ರಾಹ್ಮಣರು ಹೇಳ್ದಂಗೆ ಕೇಳ್ದಂಗೆ ಅವ್ರ ತಲೆ ಕತ್ತರಿಸಾಕ್ತ. ಆಮೇಲೆ ಅವ್ರ ಮಗು ಸತ್ತೋಗಿತ್ತಲ್ಲ, ಬ್ರಾಹ್ಮಣ ಮಗು, ಆ ಮಗು ಬದುಕೊಬಿಡ್ತಂತೆ. ಅಂದ್ರೆ ಬ್ರಾಹ್ಮಣರು ಬದುಕ್ಬೇಕಾದ್ರೆ ನಾವೆಲ್ಲ ಸಾಯ್ಬೇಕು, ಶೂದ್ರರು ಸಾಯ್ಬೇಕು. ಯಾವ ರೀತಿ ನಡೀತಂತೆ ಇದೆ ನೋಡಿ. ಆದ್ರಿಂದ ನೀವೆಲ್ಲ ಸ್ವತಂತ್ರವಾದ ಆಲೋಚನೆ ಮಾಡೋದು ಕಲಿಬೇಕು. ಬಾಬಾ ಸಾಹೇಬ್ರನ್ನ ಪದೇ ಪದೇ ಅಧ್ಯಯನ ಮಾಡಿ ದಯವಿಟ್ಟು. ಬಾಬಾ ಸಾಹೇಬ್ರಲ್ಲಿರೋ ಬೆಳಕು ಎಲ್ಲೂ ಇಲ್ಲ. ಋಗ್ವೇದದಲ್ಲಿ ಹೇಳ್ತಾನೆ, ಏನಂತ ಹೇಳ್ತಾನೆ? ಬ್ರಾಹ್ಮಣೋಸ್ಯ ಮುಖಮಾಸೆ, ಬ್ರಾಹ್ಮಣೋಸ್ಯ ಮುಖಮಾಸೆ. ಬ್ರಾಹ್ಮಣನ ಮುಖದಲ್ಲಿ ಬಾಯಲ್ಲಿ ದೇವರ ಬಾಯಲ್ಲಿ, ಅವನು ಪುರುಷ ಅಂತಾನೆ, ಆ ಪುರುಷನ ಬಾಯಲ್ಲಿ ಬ್ರಾಹ್ಮಣ ಹುಟ್ಟಿದ್ನಂತೆ. ಕ್ಷತ್ರಿಯ ಅವನ ತೋಳಿನಿಂದ ಹುಟ್ಟಿದ್ನಂತೆ. ವೈಶ್ಯ ಅವನ ತೊಡೆಯಿಂದ ಹುಟ್ಟಿದ್ನಂತೆ, ದೇವ್ರ ತೊಡೆಯಿಂದ. ಆಮೇಲೆ ಶೂದ್ರ ಪದ್ಭ್ಯಾಂ ಶೂದ್ರೋ ಜಾಯತ, ಪಾದದಿಂದ ಶೂದ್ರ ಹುಟ್ಟಿದ್ನಂತೆ. ಯಾರಾದ್ರು ಇದನ್ನ ಇದು ಸೈಂಟಿಫಿಕ್ ಆಗಿದೆಯಾ? ಯಾರು ಮಕ್ಕಳು ಹೆಂಗ್ ಹುಡ್ತಾರೆ ಅಂತ ಎಲ್ರಿಗೂ ಗೊತ್ತು, ಅವ್ರ ತಾಯಿ ಹೊಟ್ಟೆಯಿಂದ ಬರ್ತಾರೆ.
ಅದು ಬಿಟ್ಬಿಟ್ಟು ಬಾಯಲ್ಲಿ ಹುಟ್ಟ ಅಂತ ಇದು ಋಗ್ವೇದದಲ್ಲಿ ಎಷ್ಟು ಅವಿವೇಕವಾಗಿದೆ ನೋಡಿ. ಇದು ನಾವು ವೇದ ಅಂತ ಹೇಳಕ್ಕಾಗುತ್ತಾ? ವೇದ ಅಂದ್ರೆ ಜ್ಞಾನ. ಇಲ್ಲಿ ಯಾವ ಜ್ಞಾನ ಇದೆ? ಇದು ಅಜ್ಞಾನ ಇರೋದು. ಆದ್ರಿಂದ ಬಸವಣ್ಣವರು ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನೆಗಳವನೆಕ್ಕುವೆ, ತರ್ಕದ ಬೆನ್ನ ಬಾರನೆತ್ತುವೆ, ಆಗಮದ ಮೂಗ ಕೊಯ್ವೆ, ಕೂಡಲ ಸಂಗಮ ದೇವ ಮಹಾ ದೇವ ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು. ಎಂತ ದೊಡ್ಡ ಮನುಷ್ಯರು ಬಸವಣ್ಣ, ಎಷ್ಟು ದೊಡ್ಡ ಮನುಷ್ಯರು ನೋಡಿ. ಭೇದ ಭಾವನೆ ಇಲ್ಲ ಅವರು. ಆದ್ರಿಂದ ಬಸವಣ್ಣನ ನಮ್ಮ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರಲ್ಲ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಕರ್ನಾಟಕ ಸರ್ಕಾರ, ಅವ್ರಿಗೆ ನಾವು ಸಾವಿರ ನಮಸ್ಕಾರ ಹಾಕ್ಬೇಕು. ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದಕ್ಕೆ ಮೊದ್ಲೇನೆ ಬುದ್ಧ ಎಲ್ಲವೂ ವೇದಗಳನ್ನ ತಿರಸ್ಕರಿಸ್ತಾರೆ, ಅದರಲ್ಲಿ ಏನು ಜ್ಞಾನ ಇಲ್ಲ, ಅಜ್ಞಾನ. ಆಮೇಲೆ ನೀವೆಲ್ಲ ಪುರೋಹಿತರನ್ನ ಕರೆದು ಮದುವೆ ಮಾಡಿಸ್ಕೊತೀರಿ, ದುಡ್ಡು ಕೊಡ್ತೀರಿ ಅಲ್ವಾ? ಏನ್ ಹೇಳ್ತಾರೆ ಮದುವೆ ಪುರೋಹಿತರ ಮದುವೆಲಿ? ಸೋಮ ಪ್ರಥಮೋ ವಿವಿಧ ಗಂಧರ್ವೋ ವಿವಿಧ ಉತ್ತರ ತೃತೀಯ ಅಗ್ನಿಷ್ಟೇ ಪತಿ ತುರ್ಯಸ್ತೆ ಮನುಷ್ಯಜ ಸೋಮೋ ದದ ಗಂಧರ್ವಾಯ ಗಂಧರ್ವೋ ದದಗ್ರೆ ರಂಶ ಪುತ್ರಾನ್ ಅಗ್ನಿ ಮಹ್ಯಮಥೋ ಇಮಾಂ. ಅರ್ಥ ಆಯ್ತಾ ಯಾರಿಗಾದ್ರು? ಇಲ್ಲ. ಇದನ್ನ ಅವನು ಹೇಳ್ತಾನೆ, ಎಷ್ಟು ಸ್ಪಷ್ಟವಾಗಿ ಹೇಳೋದಿಲ್ಲ. ಜನ ಕೂಗಾಡ್ತಾರೆ, ಅಲ್ಲಿ ಡೋಲ್ ಬಡಿತಾರೆ, ವಾಲ್ಗ ಊದ್ತಾರೆ, ಆ ಸದ್ಯದಲ್ಲಿ ಏನೇನೋ ಹೇಳ್ತಿರ್ತಾರೆ. ನೀವು ಅವಾಗ ದುಡ್ಡು ಕೊಟ್ಟು ಕರ್ಸ್ಕೊಂಡು ಹೇಳ್ಕೋತೀರಿ ಮಂತ್ರ. ಏನ ಮಂತ್ರ? ಅವನು ಹೇಳ್ತಾನೆ ಪುರೋಹಿತ ಆ ಮದುವೆ ಆಗೋ ಗಂಡಿಗೆ, ನೋಡಪ್ಪ ನೀನು ಮದುವೆ ಆಗ್ತಾ ಇದ್ದೀಯಲ್ಲ ಈ ಹುಡುಗಿ, ಈ ಹುಡುಗಿನ ಮೊದಲು ಸೋಮ ಇಟ್ಕೊಂಡಿದ್ದ, ಆಮೇಲೆ ಗಂಧರ್ವ ಇಟ್ಕೊಂಡಿದ್ದ, ಆಮೇಲೆ ಅಗ್ನಿ ಇಟ್ಕೊಂಡಿದ್ದ, ಆಮೇಲೆ ನಾನು ಇಟ್ಕೊಂಡು ಮಕ್ಕಳು ಮರಿ ಮಾಡಿ ನೀನು ಕೊಡ್ತಾ ಇದ್ದೀನಿ. ಇದು ನನ್ನ ಮಾತಲ್ಲ.